ಉತ್ತರ ಕರ್ನಾಟಕವು ವಿಶೇಷವಾಗಿ ಪ್ರಸಿದ್ಧವಾಗಿರುವುದು ಒಂದು ಜಾತ್ರೆ ಮಹೋತ್ಸವದಿಂದ, ಒಂದು ದೇವರ ಒಂದು ಶಕ್ತಿ ಪೀಠದ ಒಂದು ಜಾತ್ರಾ ಮಹೋತ್ಸವದ ಹಲವಾರು ಸಾಂಸ್ಕೃತಿಕ ಕಾರ್ಯಕ್ರಮಗಳಿಂದ ಉತ್ತರ ಕರ್ನಾಟಕ ತನ್ನದೇ ಆದಂತ ಒಂದು ಪರಂಪರೆಯನ್ನು ಹೊಂದಿದೆ. ಅದೇ ರೀತಿಯಾಗಿ ಉತ್ತರ ಕರ್ನಾಟಕದ ಒಂದು ಪ್ರಮುಖ ಶಕ್ತಿ ಪೀಠ ಸವದತ್ತಿ ಕ್ಷೇತ್ರದ ಯಲ್ಲಮ್ಮನ ಕ್ಷೇತ್ರವನ್ನು ಹೊರತುಪಡಿಸಿ ಉತ್ತರ ಕರ್ನಾಟಕದ ಒಂದು ಅತ್ಯಂತ ಪ್ರಮುಖ ಕ್ಷೇತ್ರ ಅಂದ್ರೆ ಬೆಳಗಾವಿ ಜಿಲ್ಲೆಯ ಯರಗಟ್ಟಿ ತಾಲೂಕಿನ ಸುಪ್ರಸಿದ್ಧ ಸುಕ್ಷೇತ್ರವಾದಂತಹ ಬೆನಕಟ್ಟಿಯ ಶ್ರೀ ದುರ್ಗಾದೇವಿ ಕ್ಷೇತ್ರ. ಬೆನಕಟ್ಟಿಯ ಶ್ರೀ ದುರ್ಗಾದೇವಿ ಕ್ಷೇತ್ರವು ಪ್ರತಿ ಮೂರು ವರ್ಷಕ್ಕೊಮ್ಮೆ ದೇವಿ ತನ್ನ ಜಾತ್ರೆಯನ್ನ ಮಾಡ್ಕೊಂತ ಬರ್ತಾ ಇದ್ದಾಳ. ಶ್ರೀ ದುರ್ಗಾದೇವಿಯ ಪುಣ್ಯ ಕ್ಷೇತ್ರವು ಸಾಕಷ್ಟು ಭಕ್ತರನ್ನು, ಸಹಸ್ರಾರು ಸಹಸ್ರಾರು ಸಂಖ್ಯೆಯ ಭಕ್ತರನ್ನು ಹೊಂದಿದ್ದು, ಪ್ರತಿ ವರ್ಷ ಮಹಾಶಿವರಾತ್ರಿಗೆ ಮೂರು ದಿನಗಳ ಕಾಲ ಜಾತ್ರಾ ಮಹೋತ್ಸವ ನಡೆದುಕೊಂಡು ಬರ್ತಾ ಇದೆ. ಅದೇ ರೀತಿಯಾಗಿ ಪ್ರತಿ ಮೂರು ವರ್ಷಕ್ಕೊಮ್ಮೆ ದೇವಿಯ ಒಂದು ವಿಶೇಷವಾದಂಥ ಜಾತ್ರೆ ಇದು. ಒಂಬತ್ತು ದಿನಗಳವರೆಗೆ ಈ ಜಾತ್ರಾ ಕಾರ್ಯಕ್ರಮ ನಡೀತಾ ಇದೆ. ಅದೇ ರೀತಿಯಾಗಿ ಈ ವರ್ಷ ಮೂರು ವರ್ಷಕ್ಕೊಮ್ಮೆ ನಡೆಯುವಂಥ ಜಾತ್ರೆಯು ದಿನಾಂಕ ಇಪ್ಪತ್ತೊಂಬತ್ತು ನಾಲ್ಕು ಎರಡ್ ಸಾವಿರದ ಇಪ್ಪತ್ತೈದರಿಂದ ಏಳು ಐದು ಎರಡ್ ಸಾವಿರದ ಇಪ್ಪತ್ತೈದರವರೆಗೆ ಸುಮಾರು ಒಂಬತ್ತು ದಿನಗಳ ಕಾಲ ಶ್ರೀ ದುರ್ಗಾದೇವಿಯ ಮೂರು ವರ್ಷಕ್ಕೊಮ್ಮೆ ನಡೆಯುವಂಥ ಜಾತ್ರಾ ಕಾರ್ಯಕ್ರಮ ನಡೀತಾ ಇದೆ. ಈ ಜಾತ್ರೆಯ ವಿಶೇಷತೆ ಏನಂದ್ರೆ, ಮೊದಲೇ ದಿವಸ ಆ ದೇವರ ಊರಿನಲ್ಲಿ ಬೆನಕಟ್ಟಿ ಗ್ರಾಮದಲ್ಲಿ ಎಲ್ಲ ಒಂದು ಗ್ರಾಮಸ್ಥರು, ಎಲ್ಲ ತಾಯಂದರು ತಮ್ಮ ಆರತಿ ತಟ್ಟೆಯನ್ನು ತೆಗೆದುಕೊಂಡು ಬಂದು ಆರತಿಯ ಮೂಲಕ ದೇವರಿಗೆ ಒಂದು ಆ ಜಾತ್ರಾ ಕಾರ್ಯಕ್ರಮ ಪ್ರಾರಂಭವಾಗ್ತಾ ಇದೆ ಮೊದಲೇ ದಿನ. ಎರಡನೇ ದಿನ ದೇವಿಯ ಹೊನ್ನಾಟ ಕಾರ್ಯಕ್ರಮ ನಡೀತಾ ಇದೆ. ಮೂರನೇ ದಿನ ದೇವರು ಗದ್ದಿಗೊಳ್ಳುವುದು, ಕೊನೆಗೆ ಒಂಬತ್ತನೇ ದಿನ ದೇವರು ಸೀಮೆಗೆ ಹೋಗೋದು. ಅದೇ ರೀತಿ ನಡುವೆ ಸುಮಾರು ಐದು ಆರು ದಿನಗಳವರೆಗೆ ಪ್ರತಿದಿನವೂ ಒಂದು ಸುಂದರ ಸಾಮಾಜಿಕ ನಾಟಕವನ್ನ ಆ ಊರಿನ ಎಲ್ಲ ಯುವಕರು ಗ್ರಾಮಸ್ಥರ ಮುಂದೆ ಒಂದು ನಾಟಕವನ್ನ ನಾಟಕವನ್ನು ಪ್ರದರ್ಶನ ಮಾಡ್ತಾ ಇದ್ದಾರೆ. ಅದೇ ರೀತಿಯಾಗಿ ಮತ್ತೊಂದಿನ ಒಂದು ಚಕಡಿ ಓಟದ ಸ್ಪರ್ಧೆಯನ್ನು ಸಹಿತ ಹಮ್ಮಿಕೊಂಡಿದ್ದಾರೆ. ಸೊ ಈ ರೀತಿಯಾಗಿ ಸುಮಾರು ಒಂಬತ್ತು ದಿನಗಳವರೆಗೆ ವಿಶೇಷವಾದಂತಹ ವಿಶಿಷ್ಟವಾದ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡು ಈ ಮೂರು ವರ್ಷಕ್ಕೊಮ್ಮೆ ನಡೆಯುವಂತಹ ಜಾತ್ರೆಯನ್ನು ಅತ್ಯಂತ ಅರ್ಥಪೂರ್ಣವಾಗಿ ಆಚರಣೆ ಮಾಡಿಕೊಂಡು ಬರಲಾಗ್ತಾ ಇದೆ. ಈ ಜಾತ್ರೆಯ ಇನ್ನೊಂದು ವಿಶೇಷತೆ ಏನಂದ್ರೆ, ಸುಮಾರು ಒಂಬತ್ತು ದಿನಗಳವರೆಗೆ ಊರಲ್ಲಿ ಯಾರೂ ಸಹಿತ ರೊಟ್ಟಿಯನ್ನು ಮಾಡಂಗಿಲ್ಲ. ಸೊ ಒಂದು ಈ ಜಾತ್ರೆಯಲ್ಲಿ ತಮ್ದು ಯಾವುದೇ ಕೆಲಸ ಕಾರ್ಯಗಳನ್ನು, ತಮ್ಮ ಹೊಲದ ಕೆಲಸ, ಮನೆ ಕೆಲಸ ಯಾವುದನ್ನೂ ಸಹಿತ ಮಾಡುವಾಗಿಲ್ಲ. ಈ ಜಾತ್ರೆಯಲ್ಲಿನ ಎಲ್ಲರೂ ಪಾಲ್ಗೊಳ್ಳಬೇಕು. ವಿಶೇಷವಾಗಿ ಮಂಗಳವಾರ ಮತ್ತು ಶುಕ್ರವಾರ ಅಮ್ಮನಿಗೆ ಉಡಿ ತುಂಬುವ ಒಂದು ಕಾರ್ಯಕ್ರಮ ಇರ್ತದೆ. ಆ ಗ್ರಾಮಸ್ಥರು ಅಲ್ಲದೆ ಸಹಿತ ಬೇರೆ ಬೇರೆ ಜಿಲ್ಲೆಯಾದ್ಯಂತ, ಬೇರೆ ಬೇರೆ ಜಿಲ್ಲೆಯಾದ್ಯಂತ, ಬೇರೆ ಬೇರೆ ತಾಲೂಕಿನಿಂದ, ಬೇರೆ ಬೇರೆ ಗ್ರಾಮಗಳಿಂದ ಜನ ಬಂದು ಮಂಗಳವಾರ ಮತ್ತು ಶುಕ್ರವಾರ ಅಮ್ಮನಿಗೆ ಉಡಿ ತುಂಬ ಹೋಗ್ತಾರೆ. ಅದೇ ರೀತಿಯಾಗಿ ಕೊನೆ ದಿನ ದೇವರು ಸೀಮೆಗೆ ಹೋಗುವಂತ ಒಂದು ಕಾರ್ಯಕ್ರಮ, ಅದು ಬಹಳಷ್ಟು ಒಂದು ಅದ್ಭುತವಾದಂತ ಕಾರ್ಯಕ್ರಮ. ದೇವರು ಸಾಯಂಕಾಲ ಸೀಮೆಗೆ ಹೋಗ್ತತಿ. ಸೀಮೆಗೆ ಹೋಗಿ ನಮ್ಮ ಚುಂಚನೂರು ಮಾರ್ಗವಾಗಿ ಅಲ್ಲಿ ಸೀಮೆಗೆ ಹೋಗಿ ಅಲ್ಲಿ ಪೂಜಾ ಕಾರ್ಯಕ್ರಮವನ್ನು ಮುಗಿಸಿ ಆ ಮಧ್ಯರಾತ್ರಿಯಲ್ಲಿ ದೇವರು ಅಲ್ಲಿಂದನೇ ಮತ್ತೆ ವಾಪಸ್ ಬೆನಕಟ್ಟಿ ಗ್ರಾಮಕ್ಕೆ ಅಂದ್ರೆ ದೇವಸ್ಥಾನಕ್ಕೆ ಬರ್ತೈತಿ. ವಾಪಸ್ ಬರುವಾಗ ಯಾರೂ ಸಹಿತ ಒಂದು ಏನು ಶಬ್ದವನ್ನು ಮಾತಾಡುವುದಿಲ್ಲ. ಕಾಲಲ್ಲಿ ಯಾರು ಚಪ್ಪಲಿ ಹಾಕಿ ಯಾರು ಚಪ್ಪಲಿ ಹಾಕಿರುವುದಿಲ್ಲ. ಒಂದು ಬಹಳ ವಿಶೇಷತೆ ಅದು. ಕಲ್ಲು ಮುಳ್ಳು ಇರ್ಬೋದು, ಆ ದಾರಿಯಲ್ಲಿ ಹೋಗುವಾಗ ಏನು ಬಂದರೂ ಸಹಿತ ಬರಿಗಾಲಲ್ಲಿನೇ ಹೋಗ್ಬೇಕು. ಅಂದ್ರೆ ಅಷ್ಟೊಂದು ದೇವಿ ಅಷ್ಟು ರಾವ್ ಇರ್ತಾಳು, ಅಂದ್ರೆ ದೇವಿ ಅಷ್ಟು ಶಕ್ತಿ ತುಂಬಿರ್ತೈತಿ ದುರ್ಗಮ್ಮಗ. ಆ ಒಂದು ಸಮಯದಲ್ಲಿ ಯಾರೂ ಸಹಿತ ಏನೂ ಮಾತಾಡುವಂಗಿಲ್ಲ, ಮತ್ತೆ ಯಾರೂ ಎದುರಿಗೆ ಬರಬಾರ್ದು. ಆ ಟೈಮ್ನಾಗ ಯಾರೂ ಅಡ್ಡ ಬರಬಾರ್ದು. ಅಡ್ಡ ಬಂದ್ರಂದ್ರೆ ಅವ್ರಿಗೆ ಏನಾದ್ರೂ ಅಪಶಕುನ ಆಗ್ತೈತಿ, ಅವ್ರ ಮನೆಯಲ್ಲಿ ಕೆಡುಕು ಆಗ್ತೈತಿ, ಅವ್ರಿಗೆ ಏನಾದ್ರೂ ಒಂದು ಕೆಟ್ಟದ್ದಾಗ್ತೈತಿ ಅನ್ನುವಂತ ಒಂದು ಪ್ರತೀತಿ ಸುಮಾರು ವರ್ಷಗಳಿಂದ, ನೂರಾರು ವರ್ಷಗಳಿಂದ ಇದು ನಡ್ಕೊಂಡು ಬಂದಿದೆ. ಸೊ ಅದು ಕೊನೆ ದಿನ ದೇವರ ಸೀಮೆಗೆ ಹೋಗುದು, ವಾಪಸ್ ದೇವರು ಬರುವುದು ಒಂದು ಬಹಳಷ್ಟು ಅದೊಂದು ಬಹಳಷ್ಟು ಒಂದು ವಿಶೇಷವಾದಂತ ಕಾರ್ಯಕ್ರಮ. ಸೊ ಅದಕ್ಕೆ ಸಣ್ಣ ಮಕ್ಕಳನ್ನ ಆ ಟೈಮ್ನಾಗ ಕರ್ಕೊಂಡು ಹೋಗುದಿಲ್ಲ. ತಿಳುವಳಿಕೆ ಇದ್ದವರು, ಯುವಕರು, ಹಿರಿಯರು ಮಾತ್ರ ದೇವಿಗೆ ಸೀಮೆಗೆ ದೇವಿ ಸೀಮೆಗೆ ಹೋಗುವಂತ ಒಂದು ಆ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾರೆ. ಬರುವಾಗ ಮಧ್ಯರಾತ್ರಿ ಅಲ್ಲಿಂದ ಪಲ್ಲಕ್ಕಿ ಸಮೇತ ಬರ್ತಾರ. ಆ ಪಲ್ಲಕ್ಕಿಗೆ ಯಾರೂ ಅಡ್ಡ ಬರುವಂಗಿಲ್ಲ ಆ ಟೈಮ್ನಾಗ. ಎಲ್ಲರೂ ದೇವಿ ಹಿಂದೆನೇ ಇರ್ಬೇಕು, ಮತ್ತೆ ಯಾರೂ ಮಾತಾಡುವಂಗಿಲ್ಲ. ಅವಾಗ ಒಂದು ಶಬ್ದನ ತುಟಿ ಪಿಟಕ್ ಅನ್ಲಾರ್ದಂತ ಬೇಕಾದಂತ ಕಲ್ಲು ಬರ್ಲಿ, ಮುಳ್ಳು ಬರ್ಲಿ, ಏನು ಬರ್ಲಿ, ಏನ್ ಬಂದರೂ ಸಹಿತ ಆ ದಾರಿಯನ್ನ ಯಾವುದೇ ರೀತಿಯ ದಾರಿಯನ್ನ ಬದಲಾವಣೆ ಮಾಡ್ಲಾರ್ದೆ ಅದೇ ದಾರಿಯಲ್ಲಿನ ಬಂದು ಆ ಕೊನೆಗೆ ದೇವರು ಪಲ್ಲಕ್ಕಿಯನ್ನ ದುರ್ಗಾದೇವಿ ದೇವಸ್ಥಾನಕ್ಕೆ ತಂದು ಜಾತ್ರೆ ಸಂಪನ್ನಗೊಳ್ತೈತಿ. ಈ ರೀತಿಯಾಗಿ ಸುಮಾರು ಆ ಇಪ್ಪತ್ತೊಂಬತ್ತನೇ ತಾರೀಕಿನಿಂದ ಏಪ್ರಿಲ್ ಇಪ್ಪತ್ತೊಂಬತ್ತರಿಂದ ಮೇ ಏಳರವರೆಗೆ ಸುಮಾರು ಒಂಬತ್ತು ದಿನಗಳವರೆಗೆ ಈ ಒಂದು ಜಾತ್ರಾ ಕಾರ್ಯಕ್ರಮ ಅತ್ಯಂತ ವಿಶಿಷ್ಟವಾಗಿ ಅರ್ಥಪೂರ್ಣವಾಗಿ ದೇವಿಗೆ ಉಡಿ ತುಂಬೋದಿರ್ಬೋದು, ಆರತಿ ಕಾರ್ಯಕ್ರಮ ಇರ್ಬೋದು, ಹೊನ್ನಾಟ ಇರ್ಬೋದು, ಗದ್ದಿಗೊಳ್ಳೋದಿರ್ಬೋದು, ದೇವ್ರ ಸೀಮೆಗೆ ಹೋಗೋದಿರ್ಬೋದು, ಹಿಂಗೆ ಹಲವಾರು ಕಾರ್ಯಕ್ರಮಗಳ ಮೂಲಕ ಅತ್ಯಂತ ವಿಶಿಷ್ಟವಾಗಿ ಈ ಜಾತ್ರೆಯನ್ನ ಆಚರಣೆ ಮಾಡ್ಕೊಂಡು ಬರ್ತಾ ಇದೆ. ಅದೇ ರೀತಿಯಾಗಿ ಸುಮಾರು ಆರು ನಾಟಕಗಳನ್ನ ಪ್ರಸ್ತುತಪಡಿಸ್ತಾ ಇದ್ದಾರೆ ಈ ಜಾತ್ರಾ ಒಂದು ಕಾರ್ಯಕ್ರಮದಲ್ಲಿ. ಊರಿನ ಎಲ್ಲ ಯುವಕರು ಕೂಡಿಕೊಂಡು ತಮ್ಮದೇ ಆದಂತ ಒಂದು ನಾಟ್ಯ ಸಂಘವನ್ನು ಕಟ್ಟಿಕೊಂಡು, ಕರಿಸಿದ್ದೇಶ್ವರ ನಾಟ್ಯ ಸಂಘ ಇರ್ಬೋದು, ಶ್ರೀ ದುರ್ಗಾದೇವಿ ನಾಟ್ಯ ಸಂಘ ಇರ್ಬೋದು, ವಾಲ್ಮೀಕಿ ನಾಟ್ಯ ಸಂಘ ಇರ್ಬೋದು, ಬಸವೇಶ್ವರ ನಾಟ್ಯ ಸಂಘ ಇರ್ಬೋದು. ಸೊ ಎಲ್ಲ ಒಂದು ಊರಿನ ಯುವಕರು ಯಾವುದೇ ಜಾತಿ ಧರ್ಮ ಭೇದ ಭಾವ ಇಲ್ಲದೆ ಎಲ್ಲರೂ ಕೂಡಿಕೊಂಡು ಆ ದೇವಿಯ ಕೃಪೆಗೆ ಪಾತ್ರರಾಗಲು ತಮ್ಮದೇ ಆದಂತಹ ಸೇವೆಯನ್ನ ನೀಡುವುದರ ಮೂಲಕ ಈ ಜಾತ್ರಾ ಕಾರ್ಯಕ್ರಮವನ್ನು ನಡೆಸಿಕೊಂಡು ಬರ್ತಾ ಇದ್ದಾರೆ. ಅದೇ ರೀತಿಯಾಗಿ ವಿಶೇಷವಾಗಿ ನಮ್ಮ ಊರಿನ ಒಂದು ಕೆ ಎಸ್ ಆರ್ ಸಿ ನೌಕರಸ್ಥರು ಸಹಿತ ಅವರು ಕೂಡಿಕೊಂಡು ಅವರು ತಮ್ಮದೇ ಆದಂತಹ ಒಂದು ಕಾಂಟ್ರಿಬ್ಯೂಷನ್ ಮಾಡಿಕೊಂಡು ಪಟ್ಟಿ ಹಾಕೊಂಡು ಅವರು ಸಹಿತ ಒಂದು ನಾಟಕವನ್ನ ಒಂದು ಬೇರೆ ತಂಡವನ್ನು ಕರೆಸಿ ಅವರು ಸಹಿತ ನಾಟಕವನ್ನ ಊರಿನ ಜನರಿಗೆ ಪ್ರಸ್ತುತಪಡಿಸ್ತಾ ಇದ್ದಾರೆ. ಎಲ್ಲ ಶ್ರೀ ದುರ್ಗಾದೇವಿಯ ಎಲ್ಲ ಒಂದು ಭಕ್ತರು ಈ ಒಂದು ಜಾತ್ರಾ ಕಾರ್ಯಕ್ರಮಕ್ಕೆ ಬಂದು ತಾವು ಸಹಿತ ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳಬೇಕು. ದೇವಿಯ ಉಡಿ ತುಂಬೋ ಕಾರ್ಯಕ್ರಮ ಇರ್ಬೋದು, ಆಮೇಲೆ ಹೊನ್ನಾಟ ಇರ್ಬೋದು, ದೇವ್ರ ಗದ್ದಿಗೊಳ್ಳೋದಿರ್ಬೋದು, ಆಮೇಲೆ ಸೀಮೆಗೆ ಹೋಗೋದಿರ್ಬೋದು, ಎಲ್ಲ ಕಾರ್ಯಕ್ರಮದಲ್ಲಿ ತಾವು ಭಾಗವಹಿಸಬೇಕು. ಸುಮಾರು ಆರು ನಾಟಕಗಳನ್ನು ಪ್ರಸ್ತುತಪಡಿಸ್ತಾ ಇದ್ರೆ ಆ ಆರು ನಾಟಕಗಳನ್ನ ತಾವು ಪ್ರತಿದಿನ ನೋಡಿ ಅದ ನಾಟಕಗಳನ್ನ ಪ್ರೋತ್ಸಾಹಿಸಬೇಕು. ಊರಿನ ಯುವಕರನ್ನು ಸಹಿತ, ಯಾಕಂದ್ರೆ ಕರಿಸಿದ್ದೇಶ್ವರ ನಾಟ್ಯ ಸಂಘದವರು ಸುಮಾರು ಒಂದು ಪ್ರಥಮ ಬಾರಿಗೆ ಒಂದು ಒಂದು ಹೊಸ ಪ್ರಯತ್ನವನ್ನು ಮಾಡಿದ್ದಾರೆ. ಒಂದು ಸಣ್ಣ ವಯಸ್ಸಿನ ಯುವಕರು, ಒಂದು ಇಪ್ಪತ್ತು ಇಪ್ಪತ್ತೈದು ವಯಸ್ಸಿನ ಎಲ್ಲ ಯುವಕರು ಕೂಡಿಕೊಂಡು ಹೊಸ ಒಂದು ತಮ್ಮದೇ ಆದಂತ ತಂಡವನ್ನು ಕಟ್ಟಿಕೊಂಡು ಒಂದು ನಾಟಕವನ್ನ ಪ್ರಸ್ತುತಪಡಿಸ್ತಾ ಇದ್ದಾರೆ. ಎಲ್ಲ ನಾಟಕಗಳನ್ನ ತಾವು ನೋಡಿ ಅವುಗಳನ್ನ ಪ್ರೋತ್ಸಾಹಿಸಬೇಕಾಗಿ ಮತ್ತು ಆ ದೇವಿಯ ಕೃಪೆಗೆ ಪಾತ್ರರಾಗಬೇಕಾಗಿ ತಮ್ಮಲ್ಲಿ ವಿನಂತಿ ಮಾಡ್ಕೊಳ್ತೇವೆ.